ಕೂಡ ಈ ಒಂದು ರಂಗಕಲೆಯನ್ನು ಉಳಿಸ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ನಮಗೆಲ್ಲರಿಗೂ ಕೂಡ ಇದೆ. ಈಗ ನಮಗೆ ಮುಕ್ಕುವೇಣಿಯವರು ಮತ್ತು ಏನು ನಾಟಕಗಳನ್ನು ಕಳಿಸ್ತಕ್ಕಂಥ ಮಾಸ್ಟ್ರು ಇವರೆಲ್ಲ ಕೂಡ ಯುವಕರು ಇವತ್ತು ಗಂಗಾಧರ್ ಅಂತವರು ಸಾಕಷ್ಟು ಜನ ಉಟ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಇನ್ನೊಂದು 30 ವರ್ಷ ರಾಮಾಯಣ, ಮಹಾಭಾರತ, ಈ ಪೌರಾಣಿಕ ನಾಟಕಗಳನ್ನ ಆಡಿಸ್ಲಿಕ್ಕೆ ನಮಗೇನು ಕೊರತೆ ಇಲ್ಲ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೂ ಕೂಡ ಮೂಡಿದೆ. ಖಂಡಿತ ನಮಗಾದ್ರೂ ಕೂಡ ಅಪಾರವಾದಂಥ ಒಂದು ಗೌರವ. ಈ ರಂಗಕಲೆ ಏನು ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ TV ಮಾಧ್ಯಮ ಬಂದು ಇದನ್ನು ತಿಂತಾ ಇದೆ. ಒಂದು ಬಂದು ಒಂದು ತಿನ್ಕೊಂಡು ಹೋಗ್ತಾ ಇರುತ್ತೆ. ಖಂಡಿತ ಇವತ್ತು ಈ ರಂಗಕಲೆನ ಉಳಿಸ್ಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದು ಕೂಡ ಆಗಿದೆ ಅಂತಕ್ಕಂಥದ್ದು. ಇವತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ಇಲ್ಲಿ ಹಲವಾರು ರೀತಿಯ ಕಲಾ ತಂಡಗಳು ಇಲ್ಲಿ ಆಗಮಿಸಿರ್ತಕ್ಕಂಥದ್ದನ್ನು ನೋಡ್ತೇವೆ. ಖಂಡಿತ ಒಂದು ಕುಮಾರಸ್ವಾಮಿ ಅವರು ಹೇಳುವಂಥ ಸಂದರ್ಭದಲ್ಲಿ ಹೇಳಿದ್ರು, ಕಲಾವಿದರಿಗೆ ಮಾಶಾಸನ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ನಮ್ಗೆ ವಿಳಂಬ ಆಗ್ತಾ ಇದೆ, ಅದನ್ನು ಸರಿಯಾದ ರೀತಿಯಲ್ಲಿ ನಮ್ಗೆ ದೊರಕೋ ನಿಟ್ಟಿನಲ್ಲಿ ನಮ್ಗೆ ಆಗಬೇಕು ಅಂತ. ಈಗ ಕಲಾವಿದರ ಮಾಶಾಸನ 3,000 ರೂಪಾಯಿನ ಮಾಡಿದ್ದಾರೆ. ಅದರಿಂದ ನಾನು ಹೇಳಿದ್ದೀನಿ ಅವ್ರಿಗೆ, ನಿಮ್ಗೆ ಎಷ್ಟು ಜನದ ಅರ್ಜಿ ಇದೆ ದಯಮಾಡಿ ನನ್ನ ಕೈಲಿ ಕೊಡಿ, ನಾನು ಅದನ್ನು ತೊಗೊಂಡೋಗಿ ನಾನು ಅದನ್ನು ಮಂಜೂರು ಮಾಡಿಸ್ಕೊಡೋವಂಥ ಜವಾಬ್ದಾರಿ ನಂದು. ನೀವು ದಾಖಲೆಗಳನ್ನ ಒದಗಿಸಿ ಎಲ್ಲರದು ಕೂಡ ಕೊಡಿ, ಖಂಡಿತ ಅದನ್ನು ನಾನು ಅದನ್ನು ಫಾಲೋ ಅಪ್ ಮಾಡ್ಕೊಂಡು ನಾನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥದ್ದು. ಜೊತೆಗೆ ಇಲ್ಲಿ ಹೊಸದಾಗಿ ಏನು ಸಂಘವನ್ನು ಮಾಡಿದ್ದಾರೆ, ಖಂಡಿತ ಇವತ್ತು ಎಲ್ಲ ಈ ಒಂದು ಕಲೆಗಳು, ಗ್ರಾಮೀಣ ಕಲೆಗಳೇನಿದೆ ಇವೆಲ್ಲವೂ ಕೂಡ ಒಳಗೊಂಡಂತೆ ಪ್ರತಿ ವರ್ಷವೂ ಕೂಡ ನಿಮ್ಮದೇ ಒಂದು ದಿನಾಚರಣೆಯನ್ನು ಮಾಡಿಕೊಂಡು ಅಲ್ಲಿ ಅವ್ರನ್ನೆಲ್ಲ ಕೂಡ ಗುರುತಿಸಿ ಅದರಲ್ಲಿ ಇರ್ತಕ್ಕಂಥ ಎಲ್ಲ ಕಲಾವಿದ್ರನ್ನ ಅಲ್ಲಿ ಮಾಸ್ಟ್ರುಗಳ್ನಿರ್ಬೋದು, ಮುಕ್ವೇಣಿಯವ್ರನ್ನಿರ್ಬೋದು, ಮತ್ತು ಚಿಟ್ಮೇಳ ಮಾಡಿಸ್ತಕ್ಕಂಥವ್ರು ಇರ್ಬೋದು, ಎಲ್ಲರನ್ನೂ ಕೂಡ ಗುರುತಿಸಿ ಅವರನ್ನು ಗೌರವಿಸೋದ್ರ ಜೊತೆಯಲ್ಲಿ ಅವರೆಲ್ಲರಿಗೂ ಕೂಡ ಏನೇನು ಸವಲತ್ತು ಸಿಗಬೇಕು ಅದೆಲ್ಲದನ್ನು ಕೂಡ ಒದಗಿಸ್ಕೊಡೋ ನಿಟ್ಟಿನಲ್ಲಿ ನಮ್ಮ ನಿಮ್ಮ ಒಂದು ಕರ್ತವ್ಯ ಇರಲಿ ಅಂತಕ್ಕಂಥದ್ದನ್ನ ನಾನಾದರೂ ಕೂಡ ಇವತ್ತು ಅಧ್ಯಕ್ಷರಿಗೆ ಹೇಳೋದಿಷ್ಟೇ. ಏನಾದರು ಅಂದರೆ ನಾವು ನೋಡ್ತೇವೆ ಇವತ್ತು ಅವರೆಲ್ಲ ಕಲೆ ಯಾರ ಸೊತ್ತು ಅಲ್ಲ, ಶ್ರೀಮಂತರು ಬಡವರು ಅಂತಕ್ಕಂಥದ್ದಿಲ್ಲ, ಜಾತಿ ವರ್ಗದ ಮೇಲು ಕೀಳು ಅಂತಕ್ಕಂಥ ಭೇದ ಭಾವ ಇಲ್ಲ. ಆದರೆ ಅವ್ರ ಜೀವನದ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು ಕೂಡ ನಾವು ಅರ್ಥಕೋಬೇಕಾಗ್ತದೆ. ಅದರಿಂದ ಯಾವ ರೀತಿ ಅವ್ರ ಪರಿಸ್ಥಿತಿ ಇದೆ ಅದನ್ನು ಕೂಡ ನಮ್ಮ ಗಮನಕ್ಕೆ ತಂದರೆ ಅವ್ರಿಗೆ ಯಾವ ರೀತಿ ಸಹಕಾರ ನೀಡಬೇಕು ಖಂಡಿತ ಅದನ್ನು ನಾವು ಕೂಡ ಒದಗಿಸ್ಕೊಡೋವಂಥ ಕೆಲಸ ನಾವೆಲ್ಲ ಮಾಡ್ತೇವೆ. ಯಾವ್ದಾದ್ರು ಇಲಾಖೆಗಳಿಂದ ಅವ್ರಿಗೆ ಆಗಬೇಕಾಗಿರ್ತಕ್ಕಂಥ ಸವಲತ್ತಿರ್ಬೋದು, ಇದೆಲ್ಲ ಕೂಡ ನೀಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಇವತ್ತು ಈ ಸಂದರ್ಭದಲ್ಲಿ ಹೇಳ್ತಾ, ಸೋಮವಾರ ದಿನ ಪ್ರತಿ ಸೋಮವಾರ ನಾವು ನಿಮ್ಮೆಲ್ಲರ ಕೆಲಸ ಕಾರ್ಯಗಳಿಗೆ ನಾವು ಮುಡುಪಾಗಿಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಇವತ್ತು ಏನು ಮಳೆ ಸರಿಯಾಗಿ ಆಗದೇ ಇರೋದ್ರಿಂದ ಬರಗಾಲನ ಎದುರಿಸ್ಬೇಕು, ಈಗ ಬರ್ತಕ್ಕಂಥ ನೀರಿನ ಸಮಸ್ಯೆನ ನೀಗಿಸ್ಲಿಕ್ಕೆ ಪ್ರತಿ ಸೋಮವಾರನೂ ಕೂಡ ನಾವು ಚರ್ಚೆ ಮಾಡಿ ಎಲ್ಲಿ ನೀರಿನ ಸಮಸ್ಯೆ ಉದ್ಭವ ಆಗಿದೆ ಅಲ್ಲಿ ಸರಿಪಡಿಸ್ತಕ್ಕಂಥ ಕೆಲಸನೂ ಕೂಡ ಪ್ರತಿ ವಾರನೂ ಕೂಡ ಮಾಡ್ತಾ ಇದ್ದೇವೆ. ಆದ್ದರಿಂದ ಏನೇ ಸಮಸ್ಯೆ ಇರಲಿ ನೇರವಾಗಿ ನೀವು ನಿರ್ದಾಕ್ಷಿಣ್ಯವಾಗಿ ಬಂದು, ನಾವೆಲ್ಲರೂ ಕೂಡ 4ರಿಂದ 6 ಗಂಟೆವರೆಗೂ ತೀನಂಶ್ರೀ ಭವನದಲ್ಲಿ ಇರ್ತೇವೆ. ತೀನಂಶ್ರೀ ಭವನದಲ್ಲಿ ನಿಮಗೋಸ್ಕರ ನಿಮ್ಮ ಸಮಸ್ಯೆಗಳನ್ನ ಆಲಿಸಿ ಎಲ್ಲ ಇಲಾಖೆ ಅಧಿಕಾರಿಗಳು ನಾವೆಲ್ಲರೂ ಕೂಡ ಇರ್ತೇವೆ. ಖಂಡಿತ ನೀವು ಅದನ್ನು ಉಪಯೋಗಿಸ್ಕೊಳ್ಳಿ. ಮಧ್ಯವರ್ತಿಗಳ ಹಾವಳಿ ಇಲ್ದಂಗೆ, ಲಂಚದ ಆಮಿಷ ಇಲ್ಲದ ರೀತಿಯಲ್ಲಿ ಇವತ್ತು ಆಡಳಿತ ನೀಡಬೇಕು. ಎಲ್ಲರನ್ನೂ ಕೂಡ ಒಟ್ಟಾಗಿ ಇವತ್ತು ಅವ್ರ ಸಮಸ್ಯೆಗಳನ್ನ ಎದುರಿಸಬೇಕು ಅಂತ ಇವತ್ತು ಉತ್ತಮವಾದ ಅಧಿಕಾರಿಗಳ ತಂಡನೂ ಕೂಡ ಅಷ್ಟೇ ಒಂದು ಸಹಕಾರವಾಗಿ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ತಹಸೀಲ್ದಾರರು ಕೂಡ ಹೆಚ್ಚಿನ ರೀತಿಯಲ್ಲಿ ರೆವಿನ್ಯೂ ಇಲಾಖೆ, ಕಂದಾಯ ಇಲಾಖೆಯಲ್ಲಿ ಸಮಸ್ಯೆಗಳು ಇರ್ತಕ್ಕಂಥದ್ದು ನಾವು ಕಂಡಾಗ ಇವತ್ತು ತಿದ್ದುಪಡಿ, ಪಾವತಿ ಖಾತೆ ಇದೆಲ್ಲನೂ ಕೂಡ ಮೊನ್ನೆ 944 ಜನಕ್ಕೆ ಅಲ್ಲೇ ಸ್ಪಾಟಲ್ಲಿ ಮಾಡಿದ್ವಿ. ಈಗ ಮತ್ತೆ ಮುಂದಿನ ತಿಂಗಳು 5ನೇ ತಾರೀಕು, ಫೆಬ್ರವರಿ 5ನೇ ತಾರೀಕು SC ST, SC ST ಎರಡೂ ಸಮಾಜದ ಎಷ್ಟೇ ಅರ್ಜಿಗಳಿದ್ರು ಕೂಡ ಅವರೆಲ್ಲರ ಒಂದು ಕಂದಾಯ ಇಲಾಖೆಯಲ್ಲಿ ಇರ್ತಕ್ಕಂಥ ಏನು ಪೆಂಡಿಂಗ್ ಫೈಲ್ಗಳನ್ನ, ಪಾವತಿ ಖಾತೆ ಇರ್ಬೋದು, ಇದಿರ್ಬೋದು, ಖಾತೆ ಬದಲಾವಣೆ ಇರ್ಬೋದು, ತಿದ್ದುಪಡಿ ಇರ್ಬೋದು, ಯಾವುದೇ ಇರಲಿ ಅದೆಲ್ಲ ಮಾಡಿಕೊಡುವಂಥ ಕೆಲಸ ಫೆಬ್ರವರಿ 5ನೇ ತಾರೀಕು ಇಟ್ಕೊಂಡಿದ್ದೇವೆ. ಖಂಡಿತ ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಮಹಾಶಾಸನ ಇದಲ್ಲ, ನಮ್ಮ ಕಲಾವಿದರ ಮಹಾಶಾಸನ ಅಲ್ಲ, ಬೇರೆ ವಯಸ್ಸಾದವ್ರು ಯಾರು ಕೂಡ ಕಲಾವಿದರು ಅಲ್ದಂಥವ್ರು ಮಹಾಶಾಸನ ಅಂದರೆ ಇವತ್ತು ಕೊಟ್ಟರೆ ಇನ್ನೊಂದು ವಾರದಲ್ಲಿ ಅವ್ರಿಗೆ ಆದೇಶ ಪತ್ರ ಕೊಡುವಂಥ ಕೆಲಸನೂ ಕೂಡ ನಾವು ಮಾಡ್ತಾ ಇದ್ದೇವೆ. ಖಂಡಿತ ಇದನ್ನು ಉಪಯೋಗಿಸ್ಕೊಂಡು ನೀವು ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೋಸ್ಕರ ಆಡಳಿತ ನಿಮ್ಮ ಮನೆ ಬಾಗಿಲಿಗೆ. ಇವತ್ತು ನಮ್ಮ ಕಾರ್ಯಾಂಗ ನಾವೆಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಏನೇ ಇದ್ರೂ ಕೂಡ ನೀವು ಚರ್ಚೆ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಯಾವತ್ತೂ ಕೂಡ ಕಲಾವಿದರು ಕಲೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿ, ಅದಕ್ಕೆ ನಾವು ಯಾವತ್ತೂ ಕೂಡ ಅವ್ರ ಜೊತೆ ಬೆನ್ನೆಲುಬಾಗಿರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಘ ಏನು ಹಳೆಯೂರು ಆಂಜನೇಯ ಸ್ವಾಮಿ ಒಂದು ಸಂಘವನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಖಂಡಿತ ಇವತ್ತು ಇದು ಯಶಸ್ವಿಯಾಗಿ ಬೆಳೀಲಿ. ಇರ್ತಕ್ಕಂಥ ಎಲ್ಲ ಕಲಾವಿದರು, ಎಲ್ಲ ರೀತಿಯ ಕಲಾವಿದರನ್ನು ಕೂಡ ಗುರುತಿಸಿ ಅವರೆಲ್ಲರಿಗೂ ಕೂಡ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸ ಈ ಒಂದು ಹಳೆಯೂರು ಆಂಜನೇಯ ಸ್ವಾಮಿ ರಂಗಭೂಮಿ ಕಲಾವಿದರ ಸಂಘ ಮಾಡಲಿ, ರಂಗಕಲೆಯನ್ನು ಉಳಿಸ್ಲಿ. ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಕಲೆಯನ್ನು ಉಳಿಸ್ತಕ್ಕಂಥ ಕೆಲಸ ನಾವೆಲ್ಲ ಮಾಡೋಣ. ಇವತ್ತು ನಮಗೆ ಹೆಮ್ಮೆ ಇದೆ, ನಮ್ಮಲ್ಲಿ CB ಮಲ್ಲಪ್ಪನವರು, ಈಶ್ವರಪ್ಪನವರು ಎಲ್ಲರೂ ಕೂಡ ಇದ್ದಂಥ ಒಂದು ಭೂಮಿ ಇದು. ಹಂಗಾಗಿ ಅವರೆಲ್ಲ ರಾಜ್ಕುಮಾರ್ ಅವ್ರಕ್ಕಿಂತ ಸೀನಿಯರ್ ಆಗಿ ಕೆಲಸ ಮಾಡಿದಂಥವ್ರು ರಂಗಕಲೆಯಲ್ಲಿ. ಅಂಥ ಮಹನೀಯರೆಲ್ಲ ಕೊಟ್ಟಂಥ ಒಂದು ಭೂಮಿ ಚಿಕ್ಕನಾಯಕನಹಳ್ಳಿ ಆಗಿರೋದ್ರಿಂದ ಖಂಡಿತ ಅವ್ರ ಹೆಸರನ್ನು ಉಳಿಸ್ತಕ್ಕಂಥದ್ದು.
ಮತ್ತು ಕಲೆಯನ್ನು ನಶಿಸಿ ಹೋಗಲಿಕ್ಕೆ ಬಿಡದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಯುವ ಪೀಳಿಗೆನ ಇವತ್ತು ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವಿ. ಕಳೆದ ಈಗ ಒಂದು 15 ದಿವಸದಿಂದ ಯುವ ರಂಗ ಕಲಾವಿದರು ಒಂದು ವೇದಿಕೆನೂ ಕೂಡ ಮಾಡಿದ್ವಿ ನಾವು ತೀನಂಶ್ರೀ ಭವನದಲ್ಲಿ. ಅಲ್ಲಿ ಯುವಕರು ತಾಲೂಕಿನ ಎಲ್ಲ ಯುವಕರು ಕೂಡ ಸೇರಿಕೊಂಡು ಯುವ ರಂಗಕಲಾ ಸಂಘವನ್ನು ಕೂಡ ಮಾಡಿದ್ದಾರೆ. ಖಂಡಿತ ಅದೇನಾಗ್ತದೆ, ಮುಂದೆ ಉತ್ತೇಜನ ಆಗಿ ಕಲೆನ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಕಲೆಯನ್ನು ಉಳಿಸ್ಕೊಂಡು ರಂಗಕಲೆಯನ್ನು ನಾವು ಬೆಳೆಸ್ಕೊಂಡು ಹೋಗೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲ ಈ ತುಂಬು ಮನಸ್ಸಿಂದ ಈ ಒಂದು ಕಲಾ ರಂಗಕಲೆ ಭೂಮಿಯ ಸಂಘವನ್ನು ಉದ್ಘಾಟನೆ ಮಾಡಿದ್ದೇವೆ. ಇದು ಯಶಸ್ವಿಯಾಗಿ ಈ ಕಲೆಯನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಸಂಘ ಉತ್ತರೋತ್ತರವಾಗಿ ಬೆಳೀಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.